ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಒಂದು ಲೈಕ್ ಹಾಕೋದನ್ನು ಮರಿಬೇಡಿ. ನವನೂತನ ನವರಾತ್ರಿ ನವದುರ್ಗೆಯರು ಈ ಸೀರೀಸ್ನಲ್ಲಿ ಇವತ್ತು ಎರಡನೇ ದಿನ ದ್ವಿತೀಯ ಬ್ರಹ್ಮಚಾರಿಣಿ ಹಾಗೂ ದಶಮಹಾವಿದ್ಯೆ ತಂತ್ರದಲ್ಲಿ ಬರುವ ಎರಡನೆಯ ಶಕ್ತಿ ಸ್ವರೂಪ ತಾರಾ ಬಗ್ಗೆ ಪೌರಾಣಿಕ ಕಥೆ ಮತ್ತು ವೈಜ್ಞಾನಿಕ ದೃಷ್ಟಿಕೋನ ಎಲ್ಲವನ್ನ ಏನು ಅಂತ ನೋಡೋಣ. ಬ್ರಹ್ಮಚಾರಿಣಿ ತಪಸ್ಸಿನ ಶಕ್ತಿಯ ಸಂಕೇತ. ಶೈಲಪುತ್ರಿಯ ನಂತರದ ರೂಪ ಬ್ರಹ್ಮಚಾರಿಣಿ. ಶಿವನನ್ನು ಪತಿಯಾಗಿ ಪಡೆಯಲು ಸಾವಿರಾರು ವರ್ಷ ತಪಸ್ಸು ಮಾಡಿದಳು ಅನ್ನೋದು ಕತೆ. ಇನ್ನು ಈಕೆಯ ರೂಪ ಹೇಗಿದೆ ಅಂತ ನೋಡಿದರೆ, ಒಂದು ಕೈಯಲ್ಲಿ ಜಪಮಾಲೆ ಹಿಡಿದಿದ್ದಾಳೆ, ಇನ್ನೊಂದು ಕೈಯಲ್ಲಿ ಕಮಂಡಲು ಹಿಡಿದಿದ್ದಾಳೆ. ಬಿಳಿ ವಸ್ತ್ರ ಧರಿಸಿರ್ತಾಳೆ. ಆಕೆಯನ್ನು ಬಿಳಿ ಹೂವಿನಿಂದ ಪೂಜಿಸ್ಬೋದು. ಬೆಲ್ಲದ ಪಾಯಸ ಅಥವಾ ಸಕ್ಕರೆಯಿಂದ ತಯಾರಿಸಿದ ಪಾಯಸದ ನೈವೇದ್ಯ ಆದರೂ ಮಾಡ್ಬೋದು. ಹಣ್ಣು ಹಂಪಲನ್ನಾದರೂ ನೈವೇದ್ಯ ಮಾಡ್ಬೋದು. ಈಕೆಯ ಆರಾಧನೆಯಿಂದ ವಿವಾಹ ಮತ್ತು ಸಂಕಟ ನಿವಾರಣೆ ಆಗುತ್ತೆ ಅನ್ನೋದು ನಂಬಿಕೆ. ವೈಜ್ಞಾನಿಕ ದೃಷ್ಟಿಕೋನ, ತಪಸ್ಸು, ಬ್ರಹ್ಮಚರ್ಯ, ಏಕಾಗ್ರತೆ, ಮೆಂಟಲ್ ಡಿಸಿಪ್ಲಿನು, ಸ್ಟ್ರೆಸ್ ಕಂಟ್ರೋಲ್ ಆಗುತ್ತೆ ಅಂತ ಹೇಳ್ತಾರೆ. ದಶಮಹಾವಿದ್ಯೆಯಲ್ಲಿ ಬರುವ ಎರಡನೇ ಶಕ್ತಿ ತಾರಾ. ಅಂದರೆ ಇದೆಲ್ಲ ತಂತ್ರಕ್ಕೆ ಸಂಬಂಧಿಸಿದ ದೇವತೆಗಳು. ತಾರಾದೇವಿ ಅರ್ಥ ಏನು ಅಂತ ನೋಡ್ತಾ ಹೋದರೆ, ತಾರಿಸುವವಳು, ಜೀವನವೆಂಬ ಸಾಗರವನ್ನು ದಾಟಿಸುವವಳು, ತಾರಕ ಶಕ್ತಿ ಅಂತ ಅರ್ಥ. ರೂಪ ಕಾಳಿಯಂತೆಯೇ ಗಂಭೀರ, ಆದರೆ ಕರುಣಾಮಯಿ. ಕಂಠದಲ್ಲಿ ಕಪಾಲಮಾಲೆ, ತ್ರಿನೇತ್ರ ಇದೆ, ನೀಲವರ್ಣದಲ್ಲಿ ಇರ್ತಾಳೆ. ಇನ್ನು ತತ್ವಾರ್ಥ, ತಾರಾಶಕ್ತಿಯು ರಕ್ಷಣಾ ಶಕ್ತಿ, ಜೀವನದ ತೂಗು ಬಿಂದುವಿನಲ್ಲಿ ಸಹಾಯ ಮಾಡುವ ಶಕ್ತಿ. ಅಂದರೆ ಇನ್ನೇನು ದಾರಿ ಕಾಣೋದಿಲ್ಲ ಅಂತ ಹೇಳ್ತಾರಲ್ಲ, ಆ ಥರ ಆ ಸಂದರ್ಭದಲ್ಲಿ ಕೈ ಹಿಡುವ ಶಕ್ತಿ ಈಕೆ ಅಂತ. ವೈಜ್ಞಾನಿಕ ದೃಷ್ಟಿಕೋನ ಏನು ಅಂತ ನೋಡಿದ್ರೆ, ನೀಲವರ್ಣ ವಿಶುದ್ಧಿ ಚಕ್ರವನ್ನು ರೆಪ್ರೆಸೆಂಟ್ ಮಾಡುತ್ತೆ. ಶಬ್ದ ಸಂವಹನ, ರಕ್ಷಣಾ ಶಕ್ತಿಯನ್ನು ಹೆಚ್ಚಿಸುತ್ತೆ. ಬ್ರಹ್ಮಚಾರಿಣಿ ತಪಸ್ಸು ಮತ್ತು ಶುದ್ಧತೆಯ ಶಕ್ತಿ. ತಾರಾ ರಕ್ಷಣಾ, ಜ್ಞಾನ ಮತ್ತು ತಾರಕ ಶಕ್ತಿ. ಎರಡೂ ರೂಪಗಳು ಆಧ್ಯಾತ್ಮಿಕ ಶಕ್ತಿಯ ಎರಡು ಹಂತಗಳಂತೆ. ತಪಸ್ಸಿನಿಂದ ಶಕ್ತಿ ಪಡೆಯಬೇಕು, ಆ ಶಕ್ತಿ ರಕ್ಷಣಾ ಶಕ್ತಿಯಾಗಿ ತಾರಾ ರೂಪದಲ್ಲಿ ಕಾರ್ಯನಿರ್ವಹಿಸುತ್ತೆ. ಇನ್ನು ಬ್ರಹ್ಮಚಾರಿಣಿಯ ಧ್ಯಾನ ಶ್ಲೋಕ ಯಾವುದು ಅಂತ ನೋಡೋಣ. ದಧಾನ ಕಪಾಣಾಮಂಡಲು ಕಮಂಡಲು ಜಪಾಮಾಲ ಕಮಂಡಲೂಚ ಪರಮಾಶಾಂತಸ್ವರೂಪಿಣಿ ತಪಸ್ವಿನಿ ಬ್ರಹ್ಮಚಾರಿಣಿ ನಮೋಸ್ತುತೆ.
ದದಾನ ಕಪಾಣಾಮಂಡಲು ಕಮಂಡಲು ಜಪಾಮಾಲ ಕಮಾಂಡಲೂಚ ಪರಮ ಶಾಂತಸ್ವರೂಪಿಣಿ ತಪಸ್ವಿನಿ ಬ್ರಹ್ಮಚಾರಿಣಿ ನಮೋಸ್ತುತೆ ಅಂತ ಶ್ಲೋಕ. ಅದರ ಅರ್ಥ ಹೀಗಿದೆ: ಜಪಮಾಲೆ ಮತ್ತು ಕಮಂಡಲುವನ್ನು ಹಿಡಿದು ಪರಮಶಾಂತ ಸ್ವರೂಪಿಯಾಗಿ ಇರುವ ತಪಸ್ವಿನಿಯಾದ ಬ್ರಹ್ಮಚಾರಿಣಿಗೆ ನಮಸ್ಕರಿಸುತ್ತೇನೆ ಅಂತ ಈ ಶ್ಲೋಕದ ಅರ್ಥ. ಇದನ್ನು 9 ಸಲ ಅಥವಾ 11 ಸಲ ಅಥವಾ 21 ಸಲ ಹೇಳ್ಬೋದು, ಅಥವಾ ನಿಮಗೆ ಜಾಸ್ತಿ ಟೈಮ್ ಇದ್ದರೆ 108 ಸಲ ಆದರೂ ಹೇಳ್ಕೋಬೋದು. ಆತ್ಮಶಕ್ತಿಯನ್ನು ಉದ್ದೀಪನಗೊಳಿಸುವುದಕ್ಕಾಗಿ ಈ ಶ್ಲೋಕ ಅಂತ ಉಲ್ಲೇಖ ಇರದೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಖುಷಿಯಾಗಿರಿ, ಜಪ ಸಾಧನೆ ಮಾಡಿ, ಆಕೆಯನ್ನು ಪ್ರೀತಿಯಿಂದ ಭಕ್ತಿಯಿಂದ ನಿಮ್ಮ ಜೀವನದಲ್ಲಿ ಬರಮಾಡಿಕೊಳ್ಳಿ. Thank you for watching.